ಪ್ರತಿದಿನ ನಿನ್ಗೆ ಅವ್ರು ಏನಾದ್ರೂ ಕೊಡ್ತಾರಲ್ವಾ?
ಹ್ಮ್.
ಇವತ್ ನೀನು ಅವ್ರಿಗೆ ಇದನ್ ಕೊಡು. ಅವ್ರಿಗೆ ಗಸಗಸೆ ಪಾಯಸ ಅಂದ್ರೆ ಬಹಳ ಇಷ್ಟ.
ತಗೋ ಗಸಗಸೆ ಪಾಯಸ, ನಿಂಗೆ ಇಷ್ಟ ಅಂತ ತಗೊಂಬಂದಿದ್ದೀನಿ.
ನನಗ್ ಗಸಗಸೆ ಪಾಯಸ ಇಷ್ಟ ಅಂತ ನಿನ್ಗ್ಯಾರು ಹೇಳಿದ್ದು?
ನನ್ನಪ್ಪ.
ಆಮೇಲೆ ನಿಮ್ಮಪ್ಪ ಇನ್ನೇನ್ ಹೇಳಿದ್ರು?
ನೀನು ದೇವ್ರಂತೆ, ನಿನ್ನ ನೋಡಿದ್ರೆ ಕೈ ಮುಗಿಬೇಕಂತೆ. ನಮಸ್ಕಾರ ಫ್ರೆಂಡ್.
ಪ್ರತಿದಿನ ನಿನ್ಗೆ ಅವ್ರು ಏನಾದ್ರೂ ಕೊಡ್ತಾರಲ್ವಾ?
ಹ್ಮ್.
ಇವತ್ ನೀನು ಅವ್ರಿಗೆ ಇದನ್ ಕೊಡು. ಅವ್ರಿಗೆ ಗಸಗಸೆ ಪಾಯಸ ಅಂದ್ರೆ ಬಹಳ ಇಷ್ಟ.
ತಗೋ ಗಸಗಸೆ ಪಾಯಸ, ನಿಂಗೆ ಇಷ್ಟ ಅಂತ ತಗೊಂಬಂದಿದ್ದೀನಿ.
ನನಗ್ ಗಸಗಸೆ ಪಾಯಸ ಇಷ್ಟ ಅಂತ ನಿನ್ಗ್ಯಾರು ಹೇಳಿದ್ದು?
ನನ್ನಪ್ಪ.
ಆಮೇಲೆ ನಿಮ್ಮಪ್ಪ ಇನ್ನೇನ್ ಹೇಳಿದ್ರು?
ನೀನು ದೇವ್ರಂತೆ, ನಿನ್ನ ನೋಡಿದ್ರೆ ಕೈ ಮುಗಿಬೇಕಂತೆ. ನಮಸ್ಕಾರ ಫ್ರೆಂಡ್.